ಬಿಜೆಪಿಯವರು ಮಾನದಂಡಗಳನ್ನ, ಇವತ್ತು ರೇಷನ್ ಕಾರ್ಡ್ಗಳನ್ನ ಮಾನದಂಡ ಯಾರು ರೂಪಿಸವ್ರೆ, ಯಾರು ಅದನ್ನ ನಿಯಮಗಳನ್ನ ಮಾಡಿರೋಂಥದ್ದನ್ನ ಅದ್ರ ಬಗ್ಗೆ ಜನಕ್ಕೆ ಇವತ್ತು ಅವರು ಬೆಳಕನ್ನು ಚೆಲ್ಲಬೇಕಾಗಿದೆ. ಇವತ್ತು ಈ IT card, PAN, GST ಇವೆಲ್ಲ ನಿಯಮಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಮೋದಿಯವರ ಸರ್ಕಾರ, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿರ್ತಕ್ಕಂಥದ್ದು ರೇಷನ್ ಕಾರ್ಡ್ನ ಯಾವ ಮಾನದಂಡಗಳ ಆಧಾರದ ಮೇಲೆ ಬಡವರಿಗೆ ಕೊಡಬೇಕು ಅಂತ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅವರು. ಏನಾದರೂ ಬದಲಾವಣೆ ಆಗಬೇಕಾದ್ರೆ, ಏನಾದರೂ ಕೈ ಬಿಡಬೇಕಾದ್ರೆ, ಏನಾದರೂ ಚೇಂಜ್ ಆಗಬೇಕಾದ್ರೆ ಅವರು ಇಲ್ಲಿ ಹೋರಾಟ ಮಾಡೋದು, ಇಲ್ಲಿ ಪ್ರತಿಭಟನೆ ಮಾಡೋದಲ್ಲ, ನೇರವಾಗಿ ಡೆಲ್ಲಿಗೆ ಹೋಗಿ ನರೇಂದ್ರ ಮೋದಿ ಅವರ ಹತ್ರ, ಅಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಅವ್ರಿಗೆ ಮನವೊಲಿಸ್ಬಿಟ್ಟು, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಥರ ತಾರತಮ್ಯ ಆಗ್ತಾ ಇದೆ, ದಯವಿಟ್ಟು ತಾವು ಮಾಡಿರ್ತಕ್ಕಂಥ ನಿಯಮಗಳಿಗೆ ತಿದ್ದುಪಡಿ ತೊಗೊಂಡು ಬನ್ನಿ ಅಂತ ಅವರು ಹೋಗಿ ಅಲ್ಲಿ ಮನವಿ ಮಾಡಬೇಕಾಗತ್ತೆ. ಡಿಸೆಂಬರಲ್ಲಿ ಹೆಂಗೂ ಇವಾಗ ಅಧಿವೇಶನ ಇದೆ. ಅಧಿವೇಶನದಲ್ಲಿ ಅವರು ಇಟ್ಟು ಮಂಜೂರಾತಿ ಮಾಡಿ ನಿಯಮಗಳನ್ನ ಬದಲಾವಣೆ ಮಾಡಿದ್ರೆ ಯಥಾವತ್ತಾಗಿ ಅಲ್ಲಿ ಬಂದಂಥ ನಿಯಮಗಳನ್ನ ನಾವು ಪರಿಪಾಲನೆ ಮಾಡಿ ಜಾರಿಗೆ ನಾವು ತರ್ತೀವಿ.
ಈಗಾಗಲೇ ಸಚಿವ ಸಂಪುಟ ಪುನರ್.